ಇಡೀ ದೇಶಕ್ಕೆ ನಾವು ಸ್ವಾತಂತ್ರ್ಯರಾದ ಮೇಲೆ ನಮ್ಮದೇ ಆದ ಸ್ವಂತ ಕಟ್ಟಡ Vidhana Soudha. ಇದು ನಿಮಗೆ ಹೇಳಲೇಬೇಕು ನಾನು, ಯಾಕಂದರೆ it was a challenging task. ಆವತ್ತಿನ ಪರಂಗಿಯರ ಆಡ ಆಡಳಿತಕ್ಕೆ ಒಳಗಾಗಿ ಎಲ್ಲರೂ ಕೂಡ
ಹೌದು, ಕಟ್ಟಡಗಳು ಎಲ್ಲವೂ ಇರೋದು ಬ್ರಿಟಿಷರ ಕಾಲದಲ್ಲಿ ಅವರವರಿಗೆ ಅಂತ ಕಟ್ಕೊಂಡಿದ್ದ ಕಟ್ಟಡಗಳು.
ಎಸ್ ಹೌದು.
ಹೌದು.
ಬಟ್ ಆದರೆ ಭಾರತದ ಶೈಲಿಯಲ್ಲಿ ಕಟ್ಟಿರತಕ್ಕಂಥ ಏಕೈಕ ಕಟ್ಟಡ ಸ್ವಾತಂತ್ರ್ಯ ಆದಮೇಲೆ ನಮ್ದಾಯಿತು. ಆ ಜಾಲರ ನೋಡ್ಬೋದು, ಬಾಲ್ಕನಿ ನೋಡ್ಬೋದು, ರಾಜಸ್ಥಾನ್ ಜಾಲರ, ಬಾಲ್ಕನಿ, ಗ್ರ್ಯಾಂಡ್ ಸ್ಟೆಪ್ಸ್. ಇನ್ನೊಂದು ಕತೆ ಹೇಳುತ್ತೆ ನಿಮಗೆ.
ಹ್ಮ್.
ಗ್ರ್ಯಾಂಡ್ ಸ್ಟೆಪ್ ನಮ್ಮ ರಾಷ್ಟ್ರಪತಿ ಭವನ್ಗಿಂತನೂ ದೊಡ್ಡದು.
ಓ.
ಅದು ನಲವತ್ತೈದು ಸ್ಟೆಪ್ಸ್ ಇದೆ, ನಲವತ್ತೈದು ಸ್ಟೆಪ್ಸ್ ಇದೆ.
ಹ್ಮ್.
ಲೆಂತ್ ಬಂದ್ಬಿಟ್ಟು ನೈಂಟಿ ಫೀಟ್ ಹೀಗಿದೆ, ವಿಡ್ತ್ ಬಂದ್ಬಿಟ್ಟು ಸುಮಾರು ಟೂ not one feet ಇದೆ, one Feet.
Two not one feet. ಓ.
ಅಂದರೆ ಈ ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲ ಕಾರ್ಯಕ್ರಮಗಳು, ಸರ್ಕಾರ ಕಾರ್ಯಕ್ರಮಗಳು ದಿವ್ಯ ಮೆಟ್ಟಿಲುಗಳ ಮೇಲೆ ನಡೆಯತಕ್ಕಂಥದ್ದು. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಆವತ್ತಿನ ರಾಮಕೃಷ್ಣ ಹೆಗಡೆ ಅವರು ಅಲ್ಲಿಂದ ಪ್ರಮಾಣ ವಚನ ಸ್ವೀಕಾರ, ಅಂದರೆ ಇಡೀ ಜನಸ್ತೋಮಕ್ಕೆ ಗೊತ್ತಾಗಲಿ ಇದು ಜನರ ಸೌಧ ಅನ್ನೋತಕ್ಕಂಥ ಒಂದು ಪರಿಕಲ್ಪನೆ ಆವತ್ತೇ ಆಗಿತ್ತು.
ಹ್ಮ್.